ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಮೋದಿ ಮತ್ತೊಮ್ಮೆ ಪ್ರಧಾನಿಯಾದ ಬಳಿಕ ಕರ್ನಾಟಕದಲ್ಲಿ ಕಿಚಡಿ ಸರ್ಕಾರ ಇರಲ್ಲ, ಜಗದೀಶ್ ಶೆಟ್ಟರ್ ಹೇಳಿಕೆ. ಗುಲ್ಬರ್ಗಾ ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ ಜಗದೀಶ್ ಶೆಟ್ಟರ್ ಅವರು, ಮೋದಿ ಮತ್ತೊಮ್ಮೆ ಪ್ರಧಾನಿಯಾದ ಬಳಿಕ ಕರ್ನಾಟಕದಲ್ಲಿ ಕಿಚಡಿ ಸರ್ಕಾರ ಇರಲ್ಲ. ಎಚ್.ಡಿ. ಕುಮಾರಸ್ವಾಮಿ ಅವರೇ ರಾಜೀನಾಮೆ ಕೊಟ್ಟು ಹೋಗಬಹುದು. ಮಲ್ಲಿಕಾರ್ಜುನ್ ಖರ್ಗೆ ವಿರುದ್ಧ ಡಾಕ್ಟರ್ ಉಮೇಶ್ ಜಾಧವ್ ಸ್ಪರ್ಧಿಸುತ್ತಾರೆ ಎಂದಾಗಲೇ ಕಾಂಗ್ರೆಸ್ ನಡುಕ ಶುರುವಾಗಿತ್ತು. ಸ್ಪೀಕರ್ ರಮೇಶ್ ಕುಮಾರ್ ಮೇಲೆ ಕಾಂಗ್ರೆಸ್ ಒತ್ತಡ ತಂದು ಡಾಕ್ಟರ್ ಉಮೇಶ್ ಜಾಧವ್ ರಾಜೀನಾಮೆ ಅಂಗೀಕರಿಸಬಾರದೆಂದು ಹೇಳಿದ್ದು ನಾಚಿಕೆಗೇಡಿನ ಕೆಲಸ. ಆದರೆ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ರಾಜೀನಾಮೆ ಅಂಗೀಕಾರ ಮಾಡಿದರು. ಇನ್ನು ಸಂಸದ ಮಲ್ಲಿಕಾರ್ಜುನ್ ಖರ್ಗೆ 9 ಬಾರಿ ಎಂಎಲ್ಎ, 2 ಬಾರಿ ಸಂಸದರಾಗಿದ್ದರು. ಆದರೆ ಅವರು ಹೈದರಾಬಾದ್ ಕರ್ನಾಟಕ ಹಿಂದುಳಿಯಲು ಕಾರಣ ಎಂದು ಶೆಟ್ಟರ್ ಆರೋಪಿಸಿದರು. ಇದು ಗುಲ್ಬರ್ಗಾದಿಂದ ಮಿರ್ಜಾ ಸರ್ಫರಾಜ್ ರವರ ವರದಿ.
21J ಇವತ್ತು ಇಂಪ್ಲಿಮೆಂಟ್ ಆಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ಹೀಗಾಗಿ ಇವತ್ತು ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಭಾಗದ ಬಹಳ 9, 10, 11 ಸಲ ಆರಿಸಿಕೊಂಡಿದ್ದಾರೆ. MLA ಇದ್ರು, ಕ್ಯಾಬಿನೆಟ್ ಸಚಿವರಾಗಿದ್ರು, ರಾಜ್ಯ ಸರ್ಕಾರದಲ್ಲಿ ಎಲ್ಲ ಪ್ರಮುಖ ಇಲಾಖೆಯನ್ನು ಹೊಂದಿದ್ರು. ಆದ್ರೆ ಬಹುಶಃ ಇಷ್ಟೊಂದು ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಒಂದು ಸೀನಿಯರ್ ಲೀಡರ್ ಇದ್ದು ಇವತ್ತು ಹೈದರಾಬಾದ್ ಕರ್ನಾಟಕ ಅಂದ್ರೆ ಖರ್ಗೆ ಅಂತ ಇಲ್ಲ, ಇನ್ನೊಂದು 3 ತಿಂಗಳ, ಇನ್ನೊಂದು 6 ತಿಂಗಳ, ಒಂದು 2000 ಹುದ್ದೆ ತುಂಬಿದ್ದೇವೆ, 3000 ಹುದ್ದೆ ನಾಲ್ಕೇ ಅವಸ್ಥೆ. ಆದ್ರೆ 30,000 ಹುದ್ದೆಗಳನ್ನ ಬಹುಶಃ ಸಿದ್ದರಾಮಯ್ಯನವರಾಗ್ಲಿ ಅಥವಾ ಇವತ್ತು ಕುಮಾರಸ್ವಾಮಿ ಅವರಾಗ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಅದನ್ನು ಭರಣ ಮಾಡಿದ್ರೆ ಬಹುಶಃ ಇಲ್ಲಿ ಉದ್ಯೋಗದ ಸಮಸ್ಯೆ ಇರ್ತಿರಲಿಲ್ಲ, ನಿರುದ್ಯೋಗ ಸಮಸ್ಯೆ ಇರ್ತಿರಲಿಲ್ಲ. ಇದಕ್ಕೆ ಮೂಲ ಕಾರಣ ಕಾಂಗ್ರೆಸ್ನವರು ಅನ್ನುವಂಥ ಮಾತನ್ನು ಹೇಳ್ತೇನೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಇದ್ರ ಬಗ್ಗೆ ಒಂದು ಶ್ವೇತಪತ್ರವನ್ನು ಇವತ್ತು ಹಿಂದಿನ ಸಿದ್ದರಾಮಯ್ಯ ಸರ್ಕಾರಕ್ಕೂ ಹೇಳಿದೆ, ಒಂದು ಶ್ವೇತಪತ್ರ ಹೊರಡಿಸ. ಇವತ್ತು ಕುಮಾರಸ್ವಾಮಿ ಸಿದ್ದರಾಮಯ್ಯ ಸರ್ಕಾರಕ್ಕೂ ಹೇಳ್ತೀನಿ, ಇವತ್ತು ಎಷ್ಟು ಮೀಸಲಾತಿಯಲ್ಲಿ ಉದ್ಯೋಗ ಸಿಕ್ಕಿದೆ, ಎಷ್ಟು ಮೀಸಲಾತಿಯಲ್ಲಿ ಶೈಕ್ಷಣಿಕವಾಗಿ ಲಾಭ ಆಗಿದೆ ಈ ಭಾಗದ ಯುವಕರಿಗೆ, ಇದರ ಬಗ್ಗೆ ಅಂಕೆ ಸಂಖ್ಯೆ ಸಹಿತ ಒಂದು ಶ್ವೇತಪತ್ರ ಹೊರಡಿಸಬೇಕು ಅನ್ನುವಂಥ ಒತ್ತಾಯವನ್ನ ಮಾಡ್ತೀವಿ. ಅವಾಗ ಇದನ್ನು ತಿದ್ದುಪಡಿ ಯಾಕೆ ಮಾಡಲಿಲ್ಲ ಅನ್ನುವಂಥ ಪ್ರಶ್ನೆಯನ್ನ ಹಗಲಲ್ಲಿ ಕೇಳ್ತಾರೆ. ನಾನು ಒಂದೇ ಒಂದು ಉತ್ತರ, ಇನ್ನೂ ಉತ್ತರ ಕೊಟ್ಟಿದ್ದೀನಿ ಅದಕ್ಕೆ. ಮಾನ್ಯ LK Advani ಅವರು ಹೋಮ್ ಮಿನಿಸ್ಟರ್ ಇದ್ದಾಗ ಅವತ್ತಿನ ND ಸರ್ಕಾರಕ್ಕೆ ಏನೋ ಒಂದು ಪ್ರಪೋಸಲ್ ಹೋಗಿತ್ತು. ಅದರಲ್ಲಿ ಇವರು ಮೆಮೊರಂಡಮ್ದಲ್ಲಿ ಏನ್ ಮಾಡಿದ್ರು ರಾಜ್ಯ ಸರ್ಕಾರ, ಅದರಲ್ಲಿ ಹೈದರಾಬಾದ್ ಕರ್ನಾಟಕ ಹಾಗೂ ಡಾಕ್ಟರ್ ನಂಜುಂಡಪ್ಪ ವರದಿ ಪ್ರಕಾರ ಇಡೀ ರಾಜ್ಯದಲ್ಲಿರುವಂತಹ ಹಿಂದುಳಿದ ತಾಲೂಕು ಏನಿದಾವೆ ಅವುಗಳನ್ನು ಸೇರಿಸಿ ಆ ಹಿಂದುಳಿದ ತಾಲೂಕಿಗೆ ಇವತ್ತು ವಿಶೇಷ ಸ್ಥಾನಮಾನ ಕೊಡ್ಬೇಕಂತಾಗ ಹೆಂಗ್ ಕೊಡ್ಲಿಕ್ಕೆ ಸಾಧ್ಯತೆ? ಅದಕ್ಕೆ ಅಡ್ವಾಣಿಯವರು ಆ ಸ್ಪಷ್ಟೀಕರಣ ಕೇಳಿದ್ರು. ಅವರು ಸ್ಪಷ್ಟೀಕರಣ ಇದ್ರ ಬಗ್ಗೆ ಕೇಳಿದಾಗ ಅದಕ್ಕೆ ಉತ್ತರ ಕೊಡುವಂತ ಈ ಪ್ರೊಸೆಸ್ ನಡೆದಿತ್ತು ಹೊರತು ಎಂದೂ ಅಡ್ವಾಣಿಯವರು ಇದನ್ನು ರಿಜೆಕ್ಟ್ ಮಾಡಿಲ್ಲ. ಈ ತಪ್ಪು ನಾ ಆಮೇಲೆ ಕೇಳ್ತೀನಿ, ಇದೆಲ್ಲ ಮುಗಿಸ್ಬಿಡ್ತೇನೆ. ಈ ರೀತಿ ತಪ್ಪು ಸಂದೇಶ ಕಳಿಸುವಂತ ಕೆಲಸ ಇವತ್ತು ಖರ್ಗೆ ಅವರಿಂದ ಕಾಂಗ್ರೆಸ್ ಆಗ್ತಾ ಇದೆ.
And I met the leader of opposition, both Sushma Swaraj and Arun Jaitley ji, and I sought support from the BJP in the parliament, and enormously they supported the bill. So with the support of Bharatiya Janata Party, this bill has been passed in parliament and now it is implemented. It is not a credit to the Mallikarjun Kharge, and I will insist Mallikarjun Kharge afterwards what happened according to the Article 371J, how much jobs you have given to these people and how much education reservation has been given to the people of this region. This regarding all this aspect with the statistics, you have to publish a white paper.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.